ಹಾಯ್, ನಮಸ್ತೆ ವೀಕ್ಷಕರೇ, karunadu vandane YouTube ಚಾನಲ್ಗೆ ಸ್ವಾಗತ, ಆತ್ಮೀಯ ಸ್ವಾಗತ. ಸೊ ಇವತ್ತು ಯಾವ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳಿಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಇಲ್ಲಿ ಮಹತ್ವವಾದ ಅಂದ್ರೆ ವೆಲ್ ನೌನ್ ಇಲಾಖೆ ಆದ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲವೊಂದಿಷ್ಟು ಹುದ್ದೆಗಳಿಗೆ ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ಹುದ್ದೆಯ ಸ್ವರೂಪ ಏನು, ಯಾರಿಗೆ ಈ ಹುದ್ದೆಗಳು ಲಭ್ಯವಿದೆ, ವಯೋಮಿತಿ ಏನು ಹಾಗೂ ವೇತನ ಶ್ರೇಣಿ ಏನು, ಇದರೆಲ್ಲರ ಬಗೆಗಿನ ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಸಂಪೂರ್ಣವಾಗಿ ವೀಕ್ಷಿಸಿ ಹಾಗೂ ಮಧ್ಯದಲ್ಲಿ ಎಲ್ಲಿಯೂ ಸಹ ಸ್ಕಿಪ್ ಮಾಡದೆ ನೋಡಬೇಡಿ. ಯಾಕಂದ್ರೆ ಸಂಪೂರ್ಣವಾದ jobs ರಿಲೇಟೆಡ್ ಮಾಹಿತಿ ನೀಡುವುದರಿಂದ ತಾವು ಈ ವಿಡಿಯೋವನ್ನ ಪ್ರಾರಂಭದಿಂದ ಕೊನೆಯವರೆಗೂ ಕಂಟಿನ್ಯೂ ಆಗಿ ನೋಡಿ. ಸೊ ಹೆಚ್ಚಿನ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಇಲ್ಲಿ Office the Principal Chief Commissioner of Tax ಈ ಒಂದು ಇಲಾಖೆ ವತಿಯಿಂದ ಕೆಲವೊಂದಿಷ್ಟು ಹುದ್ದೆಗಳಿಗೆ ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ಇದು ವಿಶೇಷವಾಗಿ ಸ್ಪೋರ್ಟ್ಸ್ ಮೆನ್ಗಳಿಗೆ ಇಲ್ಲಿ ಹುದ್ದೆಗಳನ್ನ ಅವರು ಮೀಸಲಿಟ್ಟಿದ್ದಾರೆ. ನಮ್ಮ ಸ್ಪೋರ್ಟ್ಸ್ ಪ್ರಿಯರಾದವರಿಗೆ ಇದೊಂದು ಸಂತೋಷದ ಸುದ್ದಿ ಹಾಗೂ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಈ ಹುದ್ದೆಗಳನ್ನ ತಾವು ಪಡೆಯಬಹುದಾಗಿದೆ. ಸೊ ಇದೊಂದು ಉತ್ತಮವಾದ ಮತ್ತು ಸಂತೋಷವಾದ ವಿಷಯವಾಗಿದೆ. ಸೊ ಇಲ್ಲಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ನೋಡೋದಾದ್ರೆ, The Principal Chief Commissioner of Income Tax, Andhra Pradesh and Telangana and Hyderabad, ಇವರು ಈ ಒಂದು ರಾಜ್ಯಗಳಿಗೆ ಸಂಬಂಧಪಟ್ಟಂತೆ ಸ್ಪೋರ್ಟ್ಸ್ ಮೆನ್ಗಳಿಗೆ ಕೆಲವೊಂದಿಷ್ಟು ಡಿಫ್ರೆಂಟ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ಸೊ ಯಾವೆಲ್ಲ ಹುದ್ದೆಗಳು ಇದಾವೆ, ಏನೆಲ್ಲ ವೇತನ ಶ್ರೇಣಿ, ಎಷ್ಟು ಹುದ್ದೆ ಅನ್ನೋದನ್ನ ನೋಡೋದಾದ್ರೆ, ಮೊದಲನೇದಾಗಿ Stenographer ಗ್ರೇಡ್ ಸೆಕೆಂಡ್, ಇದಕ್ಕೆ ಎರಡು ಹುದ್ದೆಗಳು ಲಭ್ಯವಿದೆ. ಇಲ್ಲಿ ವೇತನ ಶ್ರೇಣಿ ಇಪ್ಪತ್ತೈದು ಸಾವಿರದಿಂದ ಐನೂರು ರೂಪಾಯಿ ಹಾಗೂ ಇಪ್ಪತ್ ಎಂಬತ್ತೊಂದು ಸಾವಿರದ ನೂರರವರೆಗೆ ವೇತನ ಶ್ರೇಣಿ ಇರಲಿದೆ. ಟ್ಯಾಕ್ಸ್ ಅಸಿಸ್ಟೆಂಟ್ಗೆ ಒಟ್ಟು ಇಪ್ಪತ್ತೆಂಟು ಹುದ್ದೆಗಳು ಲಭ್ಯವಿದ್ದು, ಇಲ್ಲಿ ವೇತನ ಶ್ರೇಣಿ ಇಪ್ಪತ್ತೈದು ಸಾವಿರದ ಐನೂರರಿಂದ ಎಂಬತ್ತೊಂದು ಸಾವಿರದ ನೂರು ನಿಗದಿಪಡಿಸಿದ್ದಾರೆ. ಅದೇ ರೀತಿ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್, ಇದಕ್ಕೆ ಒಟ್ಟು ಇಪ್ಪತ್ತಾರು ಹುದ್ದೆಗಳು ಲಭ್ಯವಿದ್ದು, ವೇತನ ಶ್ರೇಣಿ ಪ್ರಾರಂಭ ಹದಿನೆಂಟು ಸಾವಿರದಿಂದ ಐವತ್ತು ಸಾವಿರದ ಒಂಬೈನೂರರವರೆಗೆ ಇದೆ. ಇದೊಂದು ಉತ್ತಮವಾದ ವೇತನ ಶ್ರೇಣಿಯಾಗಿದೆ. ಒಟ್ಟು ಐವತ್ತಾರು ಹುದ್ದೆಗಳು ಲಭ್ಯವಿದೆ. ಸೊ ಇಲ್ಲಿ ಹುದ್ದೆಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ವಯೋಮಿತಿ ಬಗ್ಗೆ ನೋಡೋದಾದ್ರೆ, Stenographer ಹುದ್ದೆಗೆ ವಯೋಮಿತಿ ಒಂದು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಂತೆ ಹದಿನೆಂಟರಿಂದ ಇಪ್ಪತ್ತೇಳು ವರ್ಷದ ವಯೋಮಿತಿಯನ್ನ ನಿಗದಿಪಡಿಸಿದ್ದಾರೆ. ಫಾರ್ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ಗೆ ಹದಿನೆಂಟರಿಂದ ಇಪ್ಪತ್ತೈದು ವರ್ಷಗಳ ವಯೋಮಿತಿಯನ್ನ ನಿಗದಿಪಡಿಸಿದ್ದಾರೆ. ಅದೇ ರೀತಿ ಇಲ್ಲಿ ರಿಲ್ಯಾಕ್ಸೇಷನ್, ಏಜ್ ರಿಲ್ಯಾಕ್ಸೇಷನ್ ಅಂದ್ರೆ ವಯೋಮಿತಿಯ ಸಡಲಿಕೆ ಬಗ್ಗೆ ನೋಡೋದಾದ್ರೆ, ಐದು ವರ್ಷಗಳು ಜನರಲ್ ಮತ್ತೆ ಒ ಬಿ ಸಿ ಕ್ಯಾಂಡಿಡೇಟ್ಸ್ ಗಳಿಗೆ ಸಡಲಿಕೆಯನ್ನ ಕೊಟ್ಟಿದ್ದಾರೆ. ಹತ್ತು ವರ್ಷ ಎಸ್ ಸಿ ಎಸ್ ಟಿ candidates ಗಳಿಗೆ ಇಲ್ಲಿ ಸಡಲಿಕೆಯನ್ನ ನೀಡಿದ್ದಾರೆ.
ಜೊತೆಗೆ ಇಲ್ಲಿ ಕ್ವಾಲಿಫಿಕೇಶನ್ ಅಂದ್ರೆ ವಿದ್ಯಾರ್ಹತೆ ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಏನಿದೆ ಅನ್ನೋದನ್ನ ನೋಡೋದಾದ್ರೆ, Stenographer ಗ್ರೇಡ್ ಸೆಕೆಂಡ್ ಈ ಹುದ್ದೆಗೆ ಟ್ವೆಲ್ತ್ ಪಾಸ್ ಆಗಿರಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಟ್ಯಾಕ್ಸ್ ಅಸಿಸ್ಟೆಂಟ್ಗೆ ಯಾವುದೇ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಡಿಗ್ರಿಯನ್ನ ಹೊಂದಿರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ಗೆ ಎಸ್ ಎಲ್ ಸಿ ಪಾಸ್ ಆಗಿರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಒಂದು ಭಾರತೀಯರಾಗಿರ್ಬೇಕು ಈ ಒಂದು ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಲು ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಈಗ ವಿಶೇಷವಾಗಿ ಕೇವಲ ಇದು ಸ್ಪೋರ್ಟ್ಸ್ ಗಳಿಗೆ ಇಲ್ಲಿ ಹುದ್ದೆಗಳು ಲಭ್ಯವಿದ್ದು, ಯಾವ ಸ್ಪೋರ್ಟ್ಸ್ ಗಳು ಈ ಹುದ್ದೆಗಳಿಗೆ ತಾವು ಅರ್ಜಿಯನ್ನ ಸಲ್ಲಿಸಬಹುದು ಅನ್ನೋದನ್ನ ನೋಡೋದಾದ್ರೆ, ಇಲ್ಲಿ ಸ್ಟೇಟ್ ಲೆವೆಲ್ ಅಥವಾ ಇಂಟರ್ನ್ಯಾಷನಲ್, ನ್ಯಾಷನಲ್ ಲೆವೆಲ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದಂತಹ ಸ್ಪೋರ್ಟ್ಸ್ ಮೆನ್ಗಳು, ಜೊತೆಗೆ ಇಲ್ಲಿ medal winner in junior national championship ಇಂಥವರು, ಜೊತೆಗೆ medal winners in Khelo India Youth Games, ಇದಿಷ್ಟು ಒಂದು ಸ್ಟೇಟ್ ಲೆವೆಲ್ ಆಗಿರಲಿ, ನ್ಯಾಷನಲ್ ಲೆವೆಲ್ ಆಗಿರಲಿ, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಆಗಿರಲಿ ಅಥವಾ ಮೆಡಲ್ ಪಡೆದಂತಹ ಅಭ್ಯರ್ಥಿಗಳಿಗೆ, ಅಂದ್ರೆ ಸ್ಪೋರ್ಟ್ಸ್ ಅಭ್ಯರ್ಥಿಗಳಿಗೆ ಈ ಹುದ್ದೆಗಳು ಲಭ್ಯವಿದೆ. ಸೊ ಇಲ್ಲಿ ವರ್ಗವಾರು ಹುದ್ದೆಗಳನ್ನ ಅವರು ವರ್ಗೀಕರಣ ಮಾಡಿದ್ದಾರೆ. ಇಲ್ಲಿ ಅಥ್ಲೆಟಿಕ್ಸ್ ಅಲ್ಲಿ ಪುರುಷರಿಗೆ ಮೂರು, ಮಹಿಳೆಯರಿಗೆ ಮೂರು ಹುದ್ದೆಯನ್ನ ಇಲ್ಲಿ ಅವರು ಮೀಸಲಿಟ್ಟಿದ್ದಾರೆ ಅಥ್ಲೆಟಿಕ್ಸ್ ಸ್ಪೋರ್ಟ್ಸ್ಮನ್ಗಳಿಗೆ. ಬ್ಯಾಡ್ಮಿಂಟನ್ ಅಲ್ಲಿ ಪರಿಣಿತಿ ಹೊಂದಿರೋರಿಗೆ ಪುರುಷರಿಗೆ ಎರಡು, ಮಹಿಳೆಯರಿಗೆ ಎರಡು. ಬಿಲಿಯರ್ಡ್ ಅಂಡ್ ಸ್ನೂಕರ್ಸ್ ಅಲ್ಲಿ ಪುರುಷರಿಗೆ ಒಂದು ಹುದ್ದೆಯನ್ನ ಮೀಸಲಿಟ್ಟಿದ್ದಾರೆ. ಬಾಸ್ಕೆಟ್ ಬಾಲ್ ಸ್ಪೋರ್ಟ್ಸ್ಮನ್ಗಳಿಗೆ ನಾಲ್ಕು ಹುದ್ದೆಯನ್ನ ಮೀಸಲಿಟ್ಟಿದ್ದಾರೆ ಪುರುಷರಿಗೆ ಮಾತ್ರ. ಬಾಡಿ ಬಿಲ್ಡಿಂಗ್ ಅಲ್ಲಿ ಒಂದು ಹುದ್ದೆಯನ್ನ ಅವರು ಮೀಸಲಿಟ್ಟಿದ್ದಾರೆ ಪುರುಷರಿಗೆ. ಬ್ರಿಡ್ಜ್ ಇದರಲ್ಲಿ ತಲಾ ಒಂದೊಂದು ಹುದ್ದೆ ಪುರುಷರಿಗೆ ಮತ್ತು ಮಹಿಳೆಯರಿಗೆ. ಕ್ಯಾರಂ ಸ್ಪೋರ್ಟ್ಸ್ಮನ್ಗಳಿಗೆ ಇಲ್ಲಿ ಮೆನ್ ಅಂದ್ರೆ ಪುರುಷರಿಗೆ ಒಂದು, ಮಹಿಳೆಯರಿಗೆ ಒಂದು. ಚೆಸ್ ಅಲ್ಲೂ ಸಹ ಪುರುಷರಿಗೆ ಮತ್ತು ಮಹಿಳೆಯರಿಗೆ ತಲಾ ಒಂದೊಂದು ಹುದ್ದೆ. ಕ್ರಿಕೆಟ್ ಅಲ್ಲಿ ಪುರುಷರಿಗೆ ನಾಲ್ಕು ಹುದ್ದೆ ಇಲ್ಲಿ ಮೀಸಲಿಟ್ಟಿದ್ದಾರೆ ಕ್ರಿಕೆಟ್ ಸ್ಪೋರ್ಟ್ಸ್ಮನ್ಗಳಿಗೆ. ಫುಟ್ಬಾಲ್ ಅಲ್ಲಿಯೂ ಸಹ ಫುಟ್ಬಾಲ್ ಸ್ಪೋರ್ಟ್ಸ್ಮನ್ಗಳಿಗೆ ನಾಲ್ಕು ಹುದ್ದೆ ಪುರುಷರಿಗೆ ಮೀಸಲಿಟ್ಟಿದ್ದಾರೆ. ಹಾಕಿ ಇದರಲ್ಲೂ ಸಹ ಆ, ನಾಲ್ಕು ಹುದ್ದೆಗಳು ಹಾಕಿ ಸ್ಪೋರ್ಟ್ಸ್ಮನ್ಗಳಿಗೆ ಮೀಸಲಿಟ್ಟಿದ್ದಾರೆ. ಫುಟ್ಬಾಲ್ ಅಲ್ಲೂ ಸಹ ನಾಲ್ಕು ಹುದ್ದೆಗಳು ಇಲ್ಲಿ ಮೀಸಲಿಟ್ಟಿದ್ದಾರೆ. ಕಬಡ್ಡಿ ಆಟಗಾರರಿಗೂ ಸಹ ಇಲ್ಲಿ ನಾಲ್ಕು ಹುದ್ದೆಯನ್ನ ಪುರುಷರಿಗೆ ಮೀಸಲಿಟ್ಟಿದ್ದಾರೆ. ಸ್ಕ್ವಾಶ್ ಆಟಗಾರರಿಗೂ ಸಹ ಇಲ್ಲಿ ಒಂದು ಹುದ್ದೆ ಪುರುಷರಿಗೆ, ಒಂದು ಹುದ್ದೆ ಮಹಿಳೆಯರಿಗೆ ಮೀಸಲಿಟ್ಟಿದ್ದಾರೆ. ಸ್ವಿಮ್ಮಿಂಗ್ ಆಟಗಾರರಿಗೂ ಸಹ ಇಲ್ಲಿ ಎರಡು ಹುದ್ದೆ ಪುರುಷರಿಗೆ, ಎರಡು ಹುದ್ದೆ ಮಹಿಳೆಯರಿಗೆ. ಟೆನ್ನಿಸ್ ಅಲ್ಲೂ ಸಹ ಎರಡು ಹುದ್ದೆ ಪುರುಷರಿಗೆ, ಎರಡು ಹುದ್ದೆ ಮಹಿಳೆಯರಿಗೆ ಇಲ್ಲಿ ಮೀಸಲಿಟ್ಟಿದ್ದಾರೆ ಟೆನ್ನಿಸ್ ಆಟಗಾರರಿಗೂ. ಟೇಬಲ್ ಟೆನ್ನಿಸ್ ಆಟಗಾರರಿಗೂ ಸಹ ಇಲ್ಲಿ ಎರಡು ಹುದ್ದೆ ಪುರುಷರಿಗೆ, ಎರಡು ಹುದ್ದೆ ಮಹಿಳೆಯರಿಗೆ. ವಾಲಿಬಾಲ್ ಆಟಗಾರರಿಗೂ ಸಹ ನಾಲ್ಕು ಹುದ್ದೆ ಮ್, ಪುರುಷರಿಗೆ ಇಲ್ಲಿ ಮೀಸಲಿಟ್ಟಿದ್ದಾರೆ. ಒಟ್ಟು ಇಲ್ಲಿ ನಲವತ್ತೊಂದು ಹುದ್ದೆ ಪುರುಷರಿಗೆ, ಹದಿನೈದು ಹುದ್ದೆ ಮಹಿಳೆಯರಿಗೆ ಮೀಸಲಿಟ್ಟಿದ್ದಾರೆ. ಟೋಟಲ್ ಐವತ್ತಾರು ಹುದ್ದೆಗಳು ಈ ಸ್ಪೋರ್ಟ್ಸ್ ಮೆನ್ ಗಳಿಗೆ ಮೇಲೆ ತಿಳಿಸಿದ ಹಾಗೆ Stenographer, tax assistant, multi tasking staff ಈ ಎಲ್ಲ ಹುದ್ದೆಗಳು ಈ ತಿಳಿಸಿದಂತಹ ಸ್ಪೋರ್ಟ್ಸ್ ಗಳಿಗೆ ಲಭ್ಯವಿದೆ. ಇದೊಂದು ಒಳ್ಳೆಯ ಮಾಹಿತಿ. ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಪ್ರಿಯರಿಗೆ ಬಹಳಷ್ಟು ಸಂತೋಷದ ವಿಷಯ. ತಾವು ಈ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ನಮ್ಮ ಕೇಂದ್ರ ಆಧಾರಿತ ವೆಲ್ ನೋನ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಆಗಿದ್ದರಿಂದ ಒಳ್ಳೆಯ ವೇತನ ಶ್ರೇಣಿಯೂ ಇದೆ. ಸೊ ಯಾರೆಲ್ಲ ಸ್ಪೋರ್ಟ್ಸ್ ಮೆನ್ಗಳಿದಾರ, ದಯವಿಟ್ಟು ಮಿಸ್ ಮಾಡದೆ ಈ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಿ. ಸೊ ಇಲ್ಲಿ ಹೆಚ್ಚಿನ ಮಾಹಿತಿ ನೋಡೋದಾದ್ರೆ, ಇಲ್ಲಿ ಹುದ್ದೆಗಳಿಗೆ ಯಾವ ರೀತಿ ಒಂದು ಅಪ್ಲೈ ಮಾಡಬೇಕು ಅನ್ನೋದನ್ನ ನೋಡೋದಾದ್ರೆ, ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ ಆದ W W dot income tax Hyderabad dot G O V dot in ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡುವುದರ ಮೂಲಕ ತಮ್ಮ ಒಂದು ಅಪ್ಲಿಕೇಶನ್ಗಳನ್ನ ಇಲ್ಲಿ ಸಲ್ಲಿಸಬಹುದು. ಕೊನೆಯ ದಿನಾಂಕ ಇಲ್ಲಿ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವುದನ್ನ ಯಾವಾಗ ಅನ್ನೋದನ್ನ ನೋಡೋದಾದ್ರೆ, ಐದು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು ಕೊನೆಯ ದಿನಾಂಕವಾಗಿದೆ. ಸೊ ಇನ್ನೊಮ್ಮೆ ತಿಳಿಸ್ತಾ ಇದ್ದೀನಿ, ಐದು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಈ ದಿನಾಂಕವನ್ನ ನೋಟ್ ಮಾಡ್ಕೊಳ್ಳಿ. ಇದು ಲಾಸ್ಟ್ ಡೇಟ್ ಆನ್ಲೈನ್ ಅರ್ಜಿಯನ್ನ ಸಲ್ಲಿಸಲು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಇಲ್ಲಿ ಯಾವೆಲ್ಲ ತಾವು ಒಂದು ದಾಖಲಾತಿಗಳನ್ನ ರೆಡಿ ಮಾಡ್ಕೊಂಡು ಇಟ್ಕೋಬೇಕು ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅನ್ನೋದನ್ನ ನೋಡೋದಾದ್ರೆ, S S L C marks card ಇರಬೇಕು. ಇದು ಏನಕ್ಕೆ ಅನ್ನೋದನ್ನ ನೋಡೋದಾದ್ರೆ, ಏಜ್ ಪ್ರೂಫ್ ನ ಇಲ್ಲಿ ವೆರಿಫೈ ಮಾಡಲು ಒಂದು S S L C marks card ಅತ್ಯಗತ್ಯ. ಜೊತೆಗೆ ಎಜುಕೇಶನಲ್ ಕ್ವಾಲಿಫಿಕೇಶನ್ಗೆ ಸಂಬಂಧಪಟ್ಟಂತೆ ಸರ್ಟಿಫಿಕೇಟ್, ಅಂದ್ರೆ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಗಳಾಗಿರ್ಬೋದು, ಅದು ಸಹ ಇಲ್ಲಿ ಇರಬೇಕು. ಮತ್ತೆ ಸ್ಪೋರ್ಟ್ಸ್ ಅಥವಾ ಗೇಮ್ಸ್ ಸರ್ಟಿಫಿಕೇಟ್ ಇದು ಸಹ ಒಂದು ಬೇಕಾಗ್ತದೆ. ಅದೇ ರೀತಿ ಇಲ್ಲಿ S C, S T, O B C ಕಮ್ಯುನಿಟಿಗಳಿಗೆ ಅವರ ಒಂದು ಕಮ್ಯುನಿಟಿ ಸರ್ಟಿಫಿಕೇಟ್ ಬೇಕಾಗ್ತದೆ. ಜೊತೆಗೆ valid proof of I D ಅಂದ್ರೆ ಆಧಾರ್ ಕಾರ್ಡ್, ಡ್ರೈವಿಂಗ್ ಲೈಸೆನ್ಸ್ ಅಥವಾ passport, PAN card, voter I D ಈ ದಾಖಲಾತಿಗಳು ಇರಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇದಿಷ್ಟು ಈ ಹುದ್ದೆಗೆ ಸಂಬಂಧಪಟ್ಟಂತೆ ಡಾಕ್ಯುಮೆಂಟ್ಸ್ ರಿಲೇಟೆಡ್ ಮಾಹಿತಿ ಆಗಿದೆ. ಜೊತೆಗೆ ಯಾರೆಲ್ಲ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ವೀಕ್ಷಿಸುತ್ತಿದ್ದೀರೋ ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವೀಕ್ಷಿಸುತ್ತಿರುವ ವೀಕ್ಷಕರಿಗೆ ಕಳಕಳಿಯ ವಿನಂತಿ, ದಯವಿಟ್ಟು ನಮ್ಮ karunadu vandane YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡಿ ಲೇಟೆಸ್ಟ್ ವಿಡಿಯೋಸ್ಗಳ ಅಪ್ಡೇಟ್ಸ್ಗಳಿಗಾಗಿ. ಹಾಗೂ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ದಯವಿಟ್ಟು ಶೇರ್ ಮಾಡಿ. ಇದು ನಮಗೆ ಇನ್ನಷ್ಟು ಹೆಚ್ಚಿನ jobs ರಿಲೇಟೆಡ್ ವಿಡಿಯೋಗಳನ್ನ ಮಾಡಲು ಪ್ರೋತ್ಸಾಹ ನೀಡುತ್ತದೆ. Hope you will share and subscribe our channel. Thank you. So ಹೆಚ್ಚಿನ ಮಾಹಿತಿಯನ್ನ ಮುಂದೆ ನೋಡ್ತಾ ಹೋಗೋದಾದ್ರೆ, ಇಲ್ಲಿ ಕೆಲವೊಂದಿಷ್ಟು ಫಾರ್ಮ್ಗಳನ್ನ ಕೊಟ್ಟಿದ್ದಾರೆ. ಸೊ ಈ ಪಿ ಡಿ ಎಫ್ ನ ಸಹ ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ತಾವು ಈ ಒಂದು ಅಫಿಷಿಯಲ್ ಅಧಿಸೂಚನೆಯನ್ನ ನೋಡುವುದರ ಮೂಲಕ ಹೆಚ್ಚಿನ ಮಾಹಿತಿಗಳನ್ನ ಪಡೆಯಬಹುದು. ಜೊತೆಗೆ ಇಲ್ಲಿ ಕೆಲವೊಂದಿಷ್ಟು ಫಾರ್ಮ್ಗಳನ್ನ ಕೊಟ್ಟಿದ್ದಾರೆ. ತಾವು ಈ ಒಂದು ಸ್ಪೋರ್ಟ್ಸ್ ಮೆನ್ಗಳಾಗಿದ್ರೆ ಅವರು ಈ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬೇಕಾಗಿದ್ದು, ಅವರು ಈ ಫಾರ್ಮ್ಗಳನ್ನ ಭರ್ತಿ ಮಾಡಿ ಇಲ್ಲಿ ಸಿಗ್ನೇಚರ್ ಸೀಲ್ಗಳನ್ನ ಒಂದು ಆ ಮಂಡಳಿಗಳಿಂದ ಪಡೆದು ತಾವು ಇದನ್ನ ರೆಡಿ ಇಟ್ಕೊಂಡು ಇದನ್ನು ಸಹ ತಾವು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವಾಗ ಈ ಕಾಪಿಗಳನ್ನ ಸಹ ಸ್ಕ್ಯಾನ್ ಮಾಡಿ ಅಲ್ಲಿ ತಾವು ಸೆಂಡ್ ಮಾಡಬೇಕಾಗ್ತದೆ. ಸೊ ಈ ಒಂದು ಫಾರ್ಮ್ಗಳ ಸಹ ನಾನು ಇಲ್ಲಿ ನಿಮಗೆ ಪಿ ಡಿ ಎಫ್ ಮೂಲಕ ನಾನು ಕೊಟ್ಟಿರ್ತೇನೆ. ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ತಾವು ಅಲ್ಲಿ ಕ್ಲಿಕ್ ಮಾಡುವುದರ ಮೂಲಕ ಇದನ್ನೆಲ್ಲ ಡೌನ್ಲೋಡ್ ಮಾಡ್ಕೊಂಡು, ತಾವು ಫಾರ್ಮ್ಗಳನ್ನು ಫಿಲಪ್ ಮಾಡ್ಕೊಂಡು ಆ, ತಾವು ಈ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಸೊ ಇದಿಷ್ಟು ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತ ಹೆಚ್ಚಿನ ಮಾಹಿತಿಯಾಗಿದೆ. ಇದೇ ರೀತಿ ಹೆಚ್ಚಿನ ಡೈಲಿ ಅಪ್ಡೇಟ್ಸ್ಗಾಗಿ ದಯವಿಟ್ಟು ನಮ್ಮ karunadu vandane YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you, thank you for watching. Have a nice day.